ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕು ಹಳ್ಳಿಕಾರ್ ಸ್ವಾಭಿಮಾನಿ ವೇದಿಕೆ ವತಿಯಿಂದ ಅಧ್ಯಕ್ಷ ಹಳ್ಳಿಕಾರ್ ಹನುಮಂತರಾಜುರವರ ನೇತೃತ್ವದಲ್ಲಿ, ಹಳ್ಳಿಕಾರ್ ಶೈಲಜಾ ವೆಂಕಟೇಶ್ ಅವರ ಸಹಕಾರದಲ್ಲಿ ವೇದಿಕೆಯ ಗೌರವಾಧ್ಯಕ್ಷ ಗಂಗಯ್ಯ, ಉಪಾಧ್ಯಕ್ಷ ರಾಜು ರವಿಕುಮಾರ್, ಪ್ರಧಾನ ಕಾರ್ಯದರ್ಶಿ ನಾಗರಾಜು, ಸಹ ಕಾರ್ಯದರ್ಶಿ ಮಂಜುನಾಥ್, ಖಜಾಂಚಿ ಸುರೇಶ್, ನಿರ್ದೇಶಕರುಗಳಾದ ಸಾಗರ್, ಹುಚ್ಚಪ್ಪ, ಗಂಗರಾಜು, ವಿಜಯಕುಮಾರ್ ಅವರುಗಳು ಸೇರಿ ಐತಿಹಾಸಿಕ ಮಾಗಡಿ ರಂಗನಾಥ ಸ್ವಾಮಿಯ ದನಗಳ ಜಾತ್ರೆಯಲ್ಲಿ ದೂರದ ಊರುಗಳಿಂದ ಬಂದಂಥ ರೈತರುಗಳಿಗೆ ಮಧ್ಯಾಹ್ನದ ಲಘು ಉಪಹಾರವನ್ನು ವಿತರಣೆ ಮಾಡಿದರು.
ನಮಸ್ತೆ. ಮಾಗಡಿ ತಾಲೂಕು ಹಳ್ಳಿಕಾರ್ ಸ್ವಾಭಿಮಾನ ವೇದಿಕೆ ವತಿಯಿಂದ ತಾವು ಇವತ್ತು ಮಾಗಡಿ ಸೇರ್ತಕ್ಕಂಥ ದನಗಳ ಜಾತ್ರೆಯಲ್ಲಿ ಅನ್ನದಾನವನ್ನು ಮಾಡ್ತಾ ಇದ್ದೀರಾ. ಯಾವಾಗಿಂದ ಮಾಡ್ತಾ ಇದ್ದೀರಾ? ಏನು ಪ್ರೇರಣೆ ನಿಮಗೆ?
ನಮಗೆ ಹಳ್ಳಿಕಾರ್ ಜನಾಂಗದಿಂದ ನಮ್ಮ ಸಂಘ ಓಪನ್ ಮಾಡಿದ್ವಿ ಈ ವರ್ಷ. ಹೋದ ವರ್ಷದಿಂದ ನಾವು ಮಾಮೂಲಿ ಮಾಡ್ತಾಯಿದ್ವಿ. ಈ ಜನ ಕರುಗಳಿಗೆ ಒಳ್ಳೇದಾಗಲಿ ನಮ್ಮ ಜ ಜ ಇದು ನಮ್ಮ ಸಂಘದಿಂದ ಅಂತ ನಮ್ಮ ಮಾಗಡಿ ರಂಗನಾಥ ಸ್ವಾಮಿ ಜಾತ್ರೆ ದನದ ಜಾತ್ರೆಯಿಂದ ವತಿಯಿಂದ ನಮ್ಮ ಸಂಘದಿಂದ ನಮ್ಮ ಟೀಮಿಂದ ಹುಡುಗರು ನಮ್ಮ ಹಳ್ಳಿಕಾರ್ ಜನಾಂಗದಿಂದ ನೀರು ಉಚಿತವಾಗಿ ಮೂರು ಟ್ಯಾಂಕರ್ ನೀರು ಬಿಟ್ಟಿದ್ದೀವಿ ಈ ಸಲ.
ಹೋದ ಸಲ ಹೋಗ್ಬಿಟ್ಟಿದ್ದು, ಈ ಸಲ ಅನ್ನದಾನ ಮಾಡಿಕೊಂಡಿದ್ದೀವಿ. ಇವತ್ತು ಆ ಮಾಡ್ತಾ ಇದ್ದೀವಿ. ನಮ್ಮ ಹಳ್ಳಿ ಕ ಮಾಗಡಿ ತಾಲೂಕು ಹಳ್ಳಿಕಾರ್ ಸ್ವಾಭಿಮಾನ ವೇದಿಕೆಯಿಂದ ನಾವು ಎಲ್ಲ ಒಗ್ಗಟ್ಟಾಗಿ ನಮ್ಮ ಹುಡುಗರೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ವರ್ಷ ವರ್ಷ ನಮ್ಗೆ ಇದೇ ಥರ ನಮ್ಮ ಮಾಗಡಿ ರಂಗನಾಥ ಸ್ವಾಮಿ ನಮ್ಗೆ ಇದೇ ಥರ ಆಶೀರ್ವಾದ ಕೊಟ್ಟು ಮುಂದುವರ್ಕೊಂಡು ಹೋದ್ರೆ ಇನ್ನೂ ಹೆಚ್ಚಿಗೆ ಮಾಡ್ಕೊಂಡು ಹೋಗ್ಬೇಕು ಅಂತ ನಮ್ಗೆ ಆಸೆ.
ಎಷ್ಟು ಎಷ್ಟು ದಿನ ಮಾಡ್ತೀರಾ ಅನ್ನದಾನನ?
ಎಷ್ಟು ಇವತ್ತು ಮಾಡಿದ್ವಿ, ಇವತ್ತು ಒಂದಿನ ಅನ್ನದಾನ ಮಾಡ್ತಿದ್ವಿ. ನೆಕ್ಸ್ಟು ನೆಕ್ಸ್ಟ್ ವರ್ಷದಿಂದ ಮಾಡೋಣ ಅಂತ, ತೇರಿನ ದಿವಸ ಮಾಡೋಣ ಅಂತ ಇದ್ದೀವಿ. ನೀರು ಪೂರ್ತಿ ಜಾತ್ರೆ ಇರೋರ್ಗು ನೀರು ಕಂಪ್ಲೀಟಾಗಿ ಕೊಡ್ತೀವಿ. ಟೊಮೊಟೊ ರೈಸು ಆಮೇಲೆ ಮೊಸರನ್ನ ಮಾಡ್ತಿದ್ದೀವಿ.
ಡೈಲಿ ಎಷ್ಟು ಟ್ಯಾಂಕರ್ಗಳು ನೀರು ಸರಬರಾಜು?
ಮೂರು ಟ್ಯಾಂಕರ್ ಡೈಲಿ ಸಾಯಂಕಾಲ ತನಕ, ಬೆಳಗ್ಗೆ ಸಾಯಂಕಾಲ ಸಾಯಂಕಾಲ ತನಕ ಐದು ಟ್ಯಾಂಕರು ಒನ್ ಐದು ಐದು ಟ್ಯಾಂಕರ್ ಹೊಡಿತಾ ಇದೀವಿ.
ಮೂರು ಟ್ಯಾಂಕರ್ ಬಿಟ್ಟೈತೆ ಸಾಯಂಕಾಲದಾಗ ಹೊಡೆದ. ಒಂದೊಂದು ಟ್ಯಾಂಕರು ಒಂದೊಂದು ಟ್ಯಾಂಕರು ಐದೈದು ಟ್ಯಾಂಕರ್ ಬಿಡ್ತೈತೆ. ಒಂದು ಇಪ್ಪತ್ತು ಟ್ಯಾಂಕರ್ ನೀರು ಬಿಡ್ತೀವಿ ಡೈಲಿ.
ತೊಟ್ಟಿಗಳು ಎಲ್ಲ ತೊಟ್ಟಿಗಳೆಲ್ಲ ಲೀಕ್ ಆಗಿದ್ದು ಮುನ್ಸಿಪಲ್ ಅವ್ರಿಗೆ ಹೇಳಿದ್ದೀವಿ. ಒಂದು ಕೆಲವು ಕಡೆ ಟಾರ್ಪಲ್ ಹಾಕೋರೆ, ಕೆಲವು ಕಡೆ ಹಾಕಿಲ್ಲ. ಆದ್ರೂ ಹೋದಷ್ಟು ಹೋಯ್ತು ನಿಂತ್ಕೊಂಡ ಪಾಪ ದನ ಕರುಗಳಿಗೆ ನೀರಿಲ್ಲ. ಅವ್ರ ಒಂದೊಂದು ಚಂಪ ಒಂದೊಂದು ಬಕೆಟ್ ತಂದಿರ್ತವೆ. ಆದರೂ ಟಾರ್ಪಲ್ ಕೆಲವು ಕಡೆ ಎಲ್ಲ ಮುನ್ಸಿಪಲಿಂದ ಹಾಕವ್ರೆ, ಸರಿಯಾಗಿ ಹಾಕಿಲ್ಲ.
ವ್ಯವಸ್ಥೆ ಸರಿ ಇಲ್ಲ.
ವ್ಯವಸ್ಥೆ ಸರಿ ಇಲ್ಲ. ಒಟ್ಟಲ್ಲಿ ನೀರಿಂದ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ನಮ್ಮ ಮಾಗಡಿ ತಾಲೂಕು ಸ್ವಾಭಿಮಾನ ಹಳ್ಳಿಕಾರು ಇದರಿಂದ ಮಾಡ್ತಾ ಇದ್ದೀವಿ. ನಾವು ಎಲ್ಲ ಒಗ್ಗಟ್ಟಾಗಿ ನಮ್ಮ ಹುಡುಗರೆಲ್ಲ ನಮ್ಮ ಸಂಘಟನೆ ಕಾರ್ಯಕರ್ತರುಗಳೆಲ್ಲ ಸೇರ್ಕೊಂಡು ಮಾಡ್ತೀವಿ.
ಇದಕ್ಕೆ ರೈ ಇದಕ್ಕೆ ರೈತರಿಂದ ಏನು ರೆಸ್ಪಾನ್ಸ್ ಬರ್ತಾ ಇದೆ?
ಈ ಕಾರ್ಯ
ರೈತರು ಏನು ಹೇಳ್ತಾರೆ?
ದೂರದಿಂದ ಬಂದಿರ್ತೀವಿ ನಾವು, ನಮಗೆ ಊಟ ಮಾಡೋಕ್ಕೆ ಟ ಇದಿರಲ್ಲ, ಹೋಟ್ಲುಗಳು ಸರಿಯಾಗಿ ಸಿಗಲ್ಲ.
ರೈತರುಗಳು ಒಳ್ಳೆ ದೂರದಿಂದ ಹಳ್ಳಿ ಕಡೆಯಿಂದ ಬಂದಿರ್ತಾರೆ. ಇಲ್ಲಿ ಕುಡಿಯೋ ನೀ ಮೇನು ಕುಡಿಯೋ ನೀರೇ ಮೇನು. ಇಲ್ಲಿ ಎಲ್ಲೂ ಆ ಕೆರೆ ಕಟ್ಟೆಗಳೆಲ್ಲ ಮುಚ್ಚೋಗವೆ. ಒಂದು ಒಂದು ಬೋರ್ ಕೊಡೋದು ನೀರಿಲ್ಲ. ಆ ನೀರಿನ ವ್ಯವಸ್ಥೆ ಮಾಡೋದಕ್ಕೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ನಮ್ಮ ಇದಕ್ಕೆ ಹಳ್ಳಿಕಾರ ಸಂಘಕ್ಕೆ. ಅದೊಂದು ಖುಷಿ ಪಡ್ತಾ ಇದೀವಿ ನಾವು ಎಲ್ಲ.
ನಮ್ದು ಹಳ್ಳಿಕಾರ ಜನಾಂಗ ನಮ್ದು ಇವತ್ತಿಂದ ಏನಿಲ್ಲ, ರಾಜರು ಇದು ಕೃಷ್ಣದೇವರಾಜರು ರಾಜರ ಕಾಲದಿಂದನೂ ಇದೆ.
ಇಲ್ಲೇ ಹೊಸಪೇಟೆಗೆ
ನಮ್ದು ಹಳ್ಳಿಕಾರ ಹಸುಗಳ್ನ ಯುದ್ಧಕ್ಕೆಲ್ಲ ಬಳಸ್ತಾ ಇದ್ರು ಅವಾಗ. ಅದೇ ತಳಿ ಇವತ್ತು ಉಳ್ಕೊಂಬಂದಿದೆ. ಇವತ್ತು ಇವತ್ತಿನ ಯುವಕರು ಒಳ್ಳೆ ಚೆನ್ನಾಗಿ ಒಳ್ಳೆ ಹಳ್ಳಿಕಾರೇ ಬೆಳೆಸ್ಬೇಕು ಅಂದ್ಬಿಟ್ಟು ಚೆನ್ನಾಗಿ ರಾಜ್ಯದಲ್ಲೆಲ್ಲ, ನಮ್ಮ ರಾಜ್ಯದಲ್ಲೇ ಬೇರೆ ರಾಜ್ಯದಲ್ಲೂ ಒಳ್ಳೆ ಉತ್ತಮವಾದ ಪ್ರತಿಕ್ರಿಯೆ ಐತೆ ಹಳ್ಳಿಕಾರ ದನಗಳಿಗೋಸ್ಕರ. ನಾವು ನಮ್ಮ ಜನಾಂಗ ಮಾಗಡಿ ತಾಲೂಕು ಸ್ವಲ್ಪ ಕಮ್ಮಿ ಇರೋದ್ರಿಂದ, ಆದರೂ ಕಮ್ಮಿ ಇದ್ರೂ ಹಳ್ಳಿಕಾರ ನಮ್ಮ ದನಗಳಿಗೆ, ಹಳ್ಳಿಕಾರ ದನಗಳಿಗೆ ಬೇರೆ ಕಡೆಯಿಂದೆಲ್ಲ ಬರ್ತಾರೆ ಅಂದ್ಬಿಟ್ಟು ಅವ್ರಿಗೆ ನೀರಿನ ವ್ಯವಸ್ಥೆ, ಈ ಸತಿ ಊಟದ ವ್ಯವಸ್ಥೆ ಮಾಡಿದೀವಿ. ಮುಂದಿನ ಸತಿಯಿಂದ ಡೈಲಿ ಊಟದ ವ್ಯವಸ್ಥೆ ಮಾಡಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದೀವಿ. ರಂಗನಾಥಸ್ವಾಮಿ ಆಶೀರ್ವಾದ ಇದ್ರೆ ಡೈಲಿ ಮಾಡ್ತೀವಿ. ಇನ್ನು ರಂಗನಾಥಸ್ವಾಮಿ ತೇರು ಕೂಡ ಮಾಡಬೇಕು ಅಂತ ಇದ್ದೀವಿ.
ಮೂರು ದಿವಸ ಮಾಡ್ತೀವಿ.
ಮೂರು ದಿನ ಮಾಡ್ತೀವಿ. ನಮ್ಮ ಹಳ್ಳಿಕಾರ ತಳಿ ಬೆಳಿಬೇಕು, ಹೆಚ್ಚು ಬೆಳಿಬೇಕು, ಉಳಿಬೇಕು ಅನ್ನೋದು ನಮ್ಮ ಆಸೆ.
ಆಮೇಲೆ ನಮಗೆ ಸಹಕಾರ ಕೊಟ್ಟಿರೋದು ಹಳ್ಳಿಕಾರ್ ಶೈಲಜಾ ಮೇಡಮ್ ವೆಂಕಟೇಶ್ ಅವರು ಅಂತ.
ನಿಮ್ಮ ಜೊತೆ
ಅವರು ಸಮಾಜ ಸೇವೆ ಮಾಡ್ತಾವ್ರೆ. ಅವರು ನಮಗೆ ಸಹಕಾರ ಕೊಟ್ಟವ್ರು. ನಮ್ಮ ಹಳ್ಳಿಕಾರ್ ಜನಾಂಗದವರು ಅಲ್ಲಿ ಶೈಲಜಾ ಮೇಡಮ್ಗೆ ಒಳ್ಳೆ ಧನ್ಯವಾದಗಳು ತಿಳಿಸ್ತಿದ್ದೀವಿ. ಅವರು ನಮಗೆ ಪೂರ್ತಿ ಕೊಟ್ಟವ್ರೆ, ಮಾಡಿ ನಾವು ಇದ್ದೀವಿ ಅಂತ ಅವ್ರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀವಿ.
ನಾವು ಇವತ್ತು ಹಳ್ಳಿಕಾರ ಕಟ್ತಾ ಇರೋದು, ಹಳ್ಳಿಕಾರ ಬೆಳೆಸ್ತಾ ಇರೋದು.
ನಿಮ್ಮ ಪದ
ಇವತ್ತು ನಮ್ಮ ಮನೇಲಿ ಇವತ್ತು ಹತ್ತು ಜೊತೆ ದನಗಳಿದ್ದು ಮಾರಿದ, ಇನ್ನೊಂದು ಮೂರು ಜೊತೆ ಐತೆ, ಮಾರಿದೀವಿ. ಮತ್ತೆ ತರ್ತಾ ಇರ್ತೀವಿ, ಮಾರ್ತಾ ಇರ್ತೀವಿ. ನಾವು ಹಳ್ಳಿಕಾರ ದನಗಳು ತರೋದು ಮಾರೋದೇ ನಮ್ಮ ಕೆಲಸ.
ನಿಮ್ಮ ವೇದಿಕೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.